Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ನನ್ನ ಮಗನ fourth year birthday vlog. And ನನ್ನ ಮಗಂಗೆ ಎಷ್ಟು ಬೇಗ ನಾಲ್ಕು ವರ್ಷ ಆಗೋಯ್ತು ಅನಿಸ್ತಿದೆ ನನಗೆ. ಆ್ಯಕ್ಚುಲಿ ಅದು ಬರ್ತಡೇ ಹಿಂದಿನ ದಿನ ನಾನು ಅವನಿಗೆ ಗಿಫ್ಟ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡೋಗಿದ್ದೆ. ಆ್ಯಂಡ್ ಆಗ ಡೆಕತ್ಲಾನ್ಗೆ ಹೋಗಿದ್ವಿ. ಅವನಿಗೆ ಒಂದು ಕಿಕ್ ಸ್ಕೂಟರ್ ಬೇಕು ಅಂತ ಕೇಳ್ತಾನೆ ಇದ್ದ. ಸೊ ನೋಡೋಣ ಅಂತ ಹೋದ್ವಿ. ಅಲ್ಲಿ ಹೋದಾಗ ಅವನು ಈ ಸೈಕಲ್ ಹೊಡಿತಿದ್ದ, ಈ ಸೈಕಲ್ ಬೇಕು ಅಂತ. ಅವನ ಹತ್ರ ಆಲ್ರೆಡಿ ಸೈಕಲ್ ಇದೆ. ಆ್ಯಂಡ್ ಕಿಕ್ ಸ್ಕೂಟರ್ ನೋಡೋಣ ಅಂದರೆ ಅವನ ಏಜಿಗೆ ಅಲ್ಲಿ ಇರಲಿಲ್ಲ. ಸೊ ನಾವು ಹೊರಗಡೆ ತೊಗೊಂಡ್ರಾಯ್ತು ಅಂತ ಬಂದ್ವಿ. ಆ್ಯಂಡ್ ಅವನಿಗೆ ಜೀಪ್ ಅಂದ್ರೂ ತುಂಬ ಇಷ್ಟ. ಅವನು ಜೀಪು ಕೇಳ್ದ ಆ್ಯಕ್ಚುಲಿ ಈ ಬರ್ಡೇಲಿ. ಬಟ್ ನಾವು ಅವನಿಗೆ ಜೀಪ್ ತೆಕ್ಕೊಟ್ರೆ ಅವನು ಒನ್ ವೀಕ್ ಸರಿ ಓಡಿಸ್ತಾನೆ, ಅದಾದಮೇಲೆ ಒಂದು ಸೈಡಿಗೆ ನಿಲ್ಲಿಸ್ತಾನೆ, ಓಡಿಸಲ್ಲ. ಈಗ ಆಲ್ರೆಡಿ ಬೈಕ್ ಮತ್ತು ಸೈಕಲ್ ಎಲ್ಲನೂ ನಿಲ್ಲಿಸಿದಾನಲ್ಲ, ಅದೇ ರೀತಿ ಅದ್ರ ಬದಲು ಈ ಥರ ಮಾಲ್ಗೆ ಹೋದಾಗ ಪ್ರತಿ ಸಲ ಒಂದು ಟೂ ರೌಂಡ್ಸ್ ಕರ್ಕೊಂಡೋದ್ರೆ ಅವ್ನು ತುಂಬ ಖುಷಿಯಾಗಿ ಅದರಲ್ಲೇ ಸ್ಯಾಟಿಸ್ಫೈ ಆಗ್ತಾನೆ. ಸೊ ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳ್ಬಿಟ್ಟು ತೆಕ್ಕೊಡ್ಲಿಲ್ಲ ಜೀಪ್ನ. ಕಿಕ್ ಸ್ಕೂಟರ್ ಆದರೆ ಪ್ರತ್ಯೂಷ್ ಹತ್ರ ಇದೆ. ಸೊ ಅವನು ಓಡಿಸಿ ಅಭ್ಯಾಸ ಇದೆ ಮತ್ತು ಅವನಿಗೆ ತುಂಬ ಇಷ್ಟ, ಅದಕ್ಕೆ ಅದನ್ನೇ ಕೊಡ್ಸೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಚೆರಿಗೆ ಬರ್ಡೇಗೆ ಬಟ್ಟೆನೂ ತಂದಿರಲಿಲ್ಲ. ಸೊ ಅವತ್ತು ಅರ್ಪಿತಾನು ಬರ್ತೀನಿ ಅಂತ ಹೇಳಿದ್ಲು, ಮೇನ್ಕೂ ಬಂದಿದ್ಲು. ಸೊ ಇಬ್ಬರು ಬಂದಿದ್ರಲ್ಲ, ಅವರಿಬ್ಬರು ಜೊತೆ ಹೋಗಿ ನಾವು ಚೆರಿಗೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಈ ಸತಿ ಪ್ಯಾಂಟಲ್ಲಿ ಒಂದ್ಸಲ ತಂದ್ವಿ ಬಟ್ಟೆ, ತುಂಬ ಚೆನ್ನಾಗೂ ಸಿಕ್ತು. ಮ್ಯಾಕ್ಸಲ್ಲೂ ತೊಗೊಂಡೆ. ಆ್ಯಂಡ್ ಇದು ಅವನ ಬರ್ಡೇ ದಿನ. ಅವನ್ನ ಫಸ್ಟು ಗಣಪತಿ ಟೆಂಪಲಿಗೆ ಕರ್ಕೊಂಡೋಗಿದ್ವಿ ಬೆಳಗ್ಗೆನೆ. ಆ್ಯಂಡ್ ಅವನು ಇದು ಹಾಕಿರೋದು ಹೊಸ ಡ್ರೆಸ್ಸೇ ಅವನದು. ನಮ್ಮ ಮನೆ ಹತ್ರನೇ ಇರೋ ಗಣಪತಿ ಟೆಂಪಲ್ಗೆ ಹೋಗಿ ಫಸ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ ನಾವು. ಆ್ಯಕ್ಚುಲಿ ಬಟ್ಟೆ ತೊಗೊಳ್ಳೋದೇ ತುಂಬ ಲೇಟ್ ಆಯಿತು, ಮತ್ತು ಮಳೆನೂ ಇತ್ತು ತುಂಬ, ಅದಕ್ಕೆ ಅವನಿಗೆ ಗಿಫ್ಟ್ ತೊಗೊಳಕ್ಕಾಗಲಿಲ್ಲ ಅವತ್ತು. ಸೊ ಅವನ್ನ ನೆಕ್ಸ್ಟ್ ಡೇ ಬರ್ಡೇ ದಿನವೇ ನಾವು ಕರ್ಕೊಂಡೋಗಿದ್ವಿ. ಸರ್ಪ್ರೈಸಾಗಿ ಕೊಡೋಣ ಅಂದರೆ ಇನ್ನೂ ಅವ್ರಿಗೆ ಸರ್ಪ್ರೈಸ್ ಎಲ್ಲ ಅಷ್ಟು ಗೊತ್ತಾಗಲ್ಲ ರಿಯಾಕ್ಟ್ ಮಾಡೋಕ್ಕೆ. ಸೊ ಹಂಗಾಗಿ ಅವ್ನಿಗೆ ಯಾವ ಕಲರ್ ಇಷ್ಟ ಅದನ್ನೇ ನೋಡಿ ತೊಗೊಳ್ಳೋಣ ಅಂತ ಹೋದ್ವಿ. ಆ್ಯಂಡ್ ಇದಿರೋದು ಹೊಸ ಸುಮಂಗಲಿ ಹತ್ರ ಈ ಶಾಪ್ ಇರೋದು. ತುಂಬ ಕಲೆಕ್ಷನ್ಸ್ ಇದೆ ಇಲ್ಲಿ, ಮತ್ತು ಇಲ್ಲಿ ತುಂಬ ಹೋಲ್ಸೇಲ್ ಪ್ರೈಸಲ್ಲೂ ಸಿಗುತ್ತೆ. ಇದು ರಮ್ಯಾ ಹೇಳಿದ್ದು ನನಗೆ, ಅವಳು ಪಾಪಣ್ಣಿಗೆ ವಾಕರ್ ತೊಗೊಬಂದಿದ್ಲು. ಸೊ ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಸೈಕಲು, ಸ್ಕೂಟರು ಮತ್ತು ಜೀಪು ಎಲ್ಲನೂ ಸಿಗುತ್ತೆ ಇಲ್ಲಿ. ಆ್ಯಂಡ್ ಎಲ್ಲ ಹೋಲ್ಸೇಲ್ ಪ್ರೈಸು. ಆ್ಯಂಡ್ ಇಲ್ಲೇ ಅವನಿಗೆ ನಾವು ಕಿಕ್ ಸ್ಕೂಟರ್ನು ತೆಕ್ಕೊಟ್ವಿ.
ಕಿಕ್ ಸ್ಕೂಟರ್.
ಚಿರಿ, ನಿನ್ನ ಬರ್ಡೇಗೆ ಏನು ತಗೊಂಡೆ ಮಗನೇ?
ಸ್ಕೂಟರ್.
ಕಿಕ್ ಸ್ಕೂಟರಾ?
ಹ್ಞೂ.
ಯಾವ ಕಲರ್ ತಗೊಂಡೆ?
Green.
Green.
S, helmet green.
Helmet ಗ್ರೀನಾ?
ಇದು ಸೇಮ್ ಸೇಮ್. ಈ ಬಟ್ಟೆದು ಇದಕ್ಕೂ ಸೇಮ್ ಸೇಮು.
ಇಷ್ಟ ಆಯ್ತಾ ನಿನಗದು?
ಹ್ಞೂ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ ಆಯ್ತು, ಬಿಚ್ಚಬೇಡ ಬಿಡು, ಕೊಡಾಯ್ತು. ಹೆಲ್ಮೆಟ್ ಬೇಡವಾ?
ಹ್ಞೂ ಹ್ಞೂ ಮನೆಗೆ ಹೋದ್ಮೇಲೆ ಹಾಕೊಳ್ತೀನಿ.
ನಮ್ಮ ಚೆರಿ ಬರ್ಡೇ ಪಾರ್ಟಿ ಈ ಸತಿ ನಾವು ಒಂದು ರೆಸ್ಟೋರೆಂಟಲ್ಲಿ ಮಾಡಿದ್ವಿ, ಏಕೆಂದರೆ ಮನೇಲಿ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈ ಸತಿ ನಾವು ತುಂಬ ಜನನ ಕರೀಲಿಲ್ಲ, ಏಕೆಂದರೆ ನಾವು ಲಾಸ್ಟ್ ಇಯರ್ ಮಾಡಬೇಕು ಅಂದ್ಕೊಂಡ್ವಿ, ತರ್ಡ್ ಇಯರ್ ಗ್ರ್ಯಾಂಡಾಗಿ ಮಾಡೋಣ ಅಂತ. ಅನ್ಫಾರ್ಚುನೇಟ್ಲಿ ಆ ಇಯರ್ ಮಾಡೋಕ್ಕಾಗಲಿಲ್ಲ. ಸೊ ಈ ಇಯರು ಫೋರ್ತ್ ಇಯರ್ ಅಲ್ವಾ, ಸೊ ನಂಗೆ ಫೋರ್ತ್ ಇಯರ್ ಎಲ್ಲ ಗ್ರ್ಯಾಂಡಾಗಿ ಮಾಡೋದು ಇಷ್ಟ ಇರಲಿಲ್ಲ. ಫಿಫ್ತ್ ಇಯರ್ ಮಾಡೋಣ ಬೇಕಿದ್ರೆ ಅಂದ್ಕೊಂಡು ಜಸ್ಟ್ ಫ್ಯಾಮಿಲಿ ಮೆಂಬರ್ಸ್ನಷ್ಟೇ ಕರೆದು ಒಂದು ಗೆಟ್ ಟುಗೆದರ್ ಥರ ಆಗುತ್ತೆ ಅಂತ ಬರ್ತಡೇ ಮಾಡಿದ್ವಿ.
ಆ್ಯಂಡ್ ಎಲ್ಲ ಸಡನ್ ಪ್ಲ್ಯಾನು. ಆ್ಯಕ್ಚುಲಿ ಇದು ಅಷ್ಟೇ, ರೆಸ್ಟೋರೆಂಟು ಲಾಸ್ಟ್ ಮೂಮೆಂಟಲ್ಲಿ ನಾನು ಮೇನ್ಕಾ ಪ್ರೀವಿಯಸ್ ಡೇ ನೈಟ್ ಹೋಗಿ ಬುಕ್ ಮಾಡಿದ್ದು. ಆ್ಯಕ್ಚುಲಿ ಅವತ್ತು ಸಂಡೇ ಇರೋದ್ರಿಂದ ತುಂಬ ಎಲ್ಲ ಕಡೆ ಬುಕ್ಕಿಂಗ್ಸ್ ಆಗಿತ್ತು, ಎಲ್ಲೂ ನಮಗೆ ಫ್ರೀ ಸಿಗಲಿಲ್ಲ. ಆಮೇಲೆ ಇದೊಂದು ಬೈದವೇ ಅನ್ನೋ ರೆಸ್ಟೋರೆಂಟಲ್ಲಿ ತುಂಬ ಚೆನ್ನಾಗಿತ್ತು. ಲಾನ್ ಏರಿಯಾ ಬಿಟ್ಕೊಟ್ರು, ಅದು ಪ್ಲೇ ಏರಿಯಾ ಪಕ್ಕದಲ್ಲೇ ಇದ್ದಿದ್ದರಿಂದ ಮಕ್ಳಿಗೂ ಸಖತ್ ಇಷ್ಟ ಆಯಿತು. ಮತ್ತು ಎಲ್ಲ ಮಕ್ಕಳು ಆರಾಮಾಗಿ ಅಲ್ಲಿ ಆಟಾಡ್ತಿದ್ರು, ಫ್ಯಾಮಿಲಿಯವರೆಲ್ಲ ಆರಾಮಾಗಿ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರು. ತುಂಬ ಚೆನ್ನಾಗಿ ಅನಿಸ್ತು ಅವತ್ತಿನ ಡೇ ನಮಗೆಲ್ಲ. ಆ್ಯಕ್ಚುಲಿ ಚೆರಿ ಬರ್ಡೇ ದಿನವೂ ಮತ್ತು ಸಂಜೆ ಮೇಲೆ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು. ಸೊ ನಾನು ಲಾನ್ ಏರಿಯಾದಲ್ಲಿ ಬೇರೆ ಎಲ್ಲ ಅರೇಂಜ್ ಮಾಡಿಸಿದ್ದೆ, ಅದು ಬೇರೆ ಭಯ ಅನಿಸಿತ್ತು, ಏನು ಮಾಡೋದಪ್ಪ ಮಳೆ ಬಂದರೆ ಅಂತ. ಬಟ್ ಗಾಡ್ ಗ್ರೇಸಿಂದ ಮಳೆ ಬೇರೆ ಬರಲಿಲ್ಲ.
ಹಾಯ್ ಪಾಪನಿ.
ಇಲ್ಲಿ
ನಮ್ಮ ಚೆರಿ ಪ್ಲೇ ಏರಿಯಾದಲ್ಲಿ ಆಟ ಆಡುವಾಗ ಕೇಕ್ ಕಟ್ ಮಾಡ್ಸೋಕ್ಕೂ ಮೊದಲು ಬಿದ್ದು ಬಂದಿದ್ದ. ಸೊ ಅವನಿಗೆ ತಲೆ ಹತ್ರ ಏಟ್ ಮಾಡ್ಕೊಂಡಿದ್ದ. ಅದನ್ನ ಅವ್ರ ಮಾವಂಗೆ ಕರೆದು ಕರೆದು ಹೇಳ್ತಾನೆ ಇದ್ದ.
ಆ್ಯಂಡ್ ಅವನಿಗೆ ಕೇಕ್ ಈ ಸತಿ ನಾವು ಡಾಲ್ಫಿನಲ್ಲಿ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಡಾಲ್ಫಿನಲ್ಲಿ ಈ ಸತಿ ಕೇಕ್ನ. ಅವ್ನ ಸೆಕೆಂಡ್ ಇಯರ್ ಬರ್ಡೇನೂ ಅಲ್ಲೇ ಮಾಡಿಸಿದ್ವಿ ಆ್ಯಂಡ್ ಈ ಇಯರು ಅಲ್ಲೇ ಮಾಡಿಸಿದ್ವಿ. ನಮ್ಮ ಚೆರಿಗೆ ಸ್ಪೈಡರ್ ಮ್ಯಾನ್ ಅಂದರೆ ಸಖತ್ ಇಷ್ಟ. ಅವ್ನು ಕಿಕ್ ಸ್ಕೂಟರ್ನು ಸ್ಪೈಡರ್ ಮ್ಯಾನೇ ಕೇಳ್ದ, ಬಟ್ ಅದು ಸ್ಪೈಡರ್ ಮ್ಯಾನಲ್ಲಿ ಬರಲ್ಲ ಅಂತ ಹೇಳಿದ್ರು ಅವರು. ಸೊ ಹಂಗಾಗಿ ಬೇರೆ ತಗೊಟ್ವಿ. ಕೇಕ್ನ ನಾವು ಸ್ಪೈಡರ್ ಮ್ಯಾನ್ ಮಾಡಿಸ್ತೀವಿ ಅಂತ ಹೇಳಿದ್ವಿ ಅವನಿಗೆ. ಸೊ ಅದಕ್ಕೆ ಅದನ್ನೇ ಮಾಡಿಸಿದ್ವಿ. ತುಂಬ ಚೆನ್ನಾಗೂ ಮಾಡಿಕೊಟ್ಟಿದ್ರು. ಕೇಕ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು.
ಅಜ್ಜಿ ಕರಿ.
ಇದು
ಬನ್ನಿ, ಅವ್ರು ಹೋಗ್ತಾರೆ ಈಗ.
ಸ್ಪೈಡರ್ ಮ್ಯಾನ್ ಮಗ.
ಬನ್ನಿ ಬನ್ನಿ ಬನ್ನಿ. ಚೆರಿ ಚೆರಿ ನೋ ಚೆರಿ
ಅಮ್ಮಿ
ಬಾಮ್ಮ. ಅಲ್ಲ, ನೆಕ್ಸ್ಟ್ ಆಂಟಿ ಹೋಯ್ತಾರೆ. ಚಿನ್ನಿ, ನೀನ್ ಹೋಗಿ ಕೇಕು. ಏನ ಮುದ್ದು ಪಾಪ ಚಿನ್ನಮ್ಮ, ಇರಮ್ಮ. ಅಮ್ಮ, ಇದು ಬೀಳುತ್ತೆ ನಿಧಾನ. ಬಾ ಚಿನ್ನಿ, ಬಾ ಮಕ್ಳು. ಅಲ್ಲಿ ಇಲ್ಲಿ ಇಲ್ಲಿ ಕೇಕ್.
ಅತ್ತೆ ಆಯ್ತು ನೋಡಿಲ್ಲಿ.
ಬೆಳಗ್ಗೆ ಹೋಗಿದ್ ಮನ್ ಬರುವಾಗ ಕರ್ಕ ಬಂದಿರೋದ್ ಕಣೆ ಅಕ್ಕ ಅಲ್ಲಿ. ಏನ್ ಬೇಕು ಅದೇನೋ ಬೇರೆ
ಆಟ ಆಡ್ತಿದ್ಲಲ್ಲ.
ಬಾ ಹೋಗೋಣ. ಕೇಕ್ ಇದೆ, ಕೇಕ್.
ನಮ್ಮ ಚೆರಿ ಬರ್ತಡೇ ಅಂತೂ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಡೆಕೋರೇಷನು ಚೆನ್ನಾಗಿತ್ತು. ಫುಡ್ ಅಷ್ಟೇ, ಫುಡ್ಡು ಆ್ಯಕ್ಚುಲಿ ಚೆನ್ನಾಗಿತ್ತು. ಬಟ್ ರೆಸ್ಟೋರೆಂಟ್ಗಳಲ್ಲಿ ಫುಡ್ ಸರ್ವಿಸ್ ಸ್ವಲ್ಪ ನಿಧಾನ. ಅದರಲ್ಲೂ ಅವತ್ತಂತೂ ತುಂಬ ನಿಧಾನ ಮಾಡಿಬಿಟ್ರು, ಯಾಕೆಂದರೆ ಸಖತ್ತು ಜನ ಇದ್ದರು. ಸಂಡೇ ಅಲ್ವಾ, ಸೊ ತುಂಬ ಕ್ರೌಡ್ ಇತ್ತು. ಹಂಗಾಗಿ ಸ್ವಲ್ಪ ನಿಧಾನ ಆಯಿತು ಸರ್ವಿಸ್. ಅದು ಬಿಟ್ಟರೆ ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು. ಬಟ್ ಈ ಯಂಗ್ಸ್ಟರ್ಸ್ಗಳಿಗೆ ಗೊತ್ತಿರುತ್ತಲ್ಲ ಮಾತಾಡಿಕೊಂಡು, ನಮಗೆಲ್ಲ ಏನೂ ಅನಿಸ್ತಿರ್ಲಿಲ್ಲ. ಬಟ್ ಈ ನಮ್ಮ ಶಶಿ ಮಾಮ ಅವ್ರುಗಳು, ನಮ್ಮಮ್ಮ ಅವ್ರುಗಳಿಗೆಲ್ಲ ಸ್ವಲ್ಪ ಕಷ್ಟ ಅನಿಸ್ತು. ಯಾಕೆಂದರೆ ಅವ್ರು ಕೊಡೋ ತನಕ ಅವ್ರು ವೆಯ್ಟ್ ಮಾಡಬೇಕಿತ್ತು. ಅದೊಂದು ಸ್ವಲ್ಪ ನಮಗೂ ಕಷ್ಟ ಅನಿಸ್ತು, ಅವ್ರಿಗೂ ಕಷ್ಟ ಆಯಿತು ಅನಿಸುತ್ತೆ. ಬಟ್ ಅದು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಫುಡ್ ಅಂತೂ ತುಂಬ ಚೆನ್ನಾಗಿ ಅನಿಸ್ತು ನಮಗೆ.
ಬನ್ನಿ ಎಲ್ಲ ಒಂದೊಂದು ಫೋಟೋಸ್. ಇದ್ದಾ ಓಪನ್ ಮಾಡು, ಸರ್ಪ್ರೈಸ್ ಏನಂತ
ಇಲ್ಲಿ ಓಪನ್ ಮಾಡ್ತೀನಿ.
ಚಿನ್ನಿ, ಮತ್ತೆ ಮಾಡೋಣ ಆಮೇಲೆ, ಎಲ್ರದು ಆದ್ಮೇಲೆ.
ಇಲ್ಲ.
ಬಾ ಸಂಜು, ಸಾಕು. ಕೇಕೆ ತಿನ್ಸ್ತೀವಲ್ಲ ನಮ್ ಚೆರಿ ನಂಗೆ. ಬನ್ನಿ. Thank you ಹೇಳು.
ಹ್ಯಾಪಿ ಬರ್ತ್ಡೇ ಹ್ಯಾಪಿ ಬರ್ತ್ಡೇ ಹೇಳು.
ಓ ಓ
ಇಲ್ಲಿ ಇಲ್ಲಿ ಕೆಳಗಡೆ ಕೆಳಗಡೆ ಅಲ್ವಾ?
ಅವಳು ಫಾರಿನ್
ಹ್ಮ್.
ಬಾ ಅಕ್ಕಯ್ಯ ಬನ್ನಿ. ದೀಪಿಕಾ ಅವ್ರು ಯಾಕೆ ಬರ್ಲಿಲ್ಲ?
ಆ, ಹೊಸ ತಗೊಂಡ್ರು.
ಫೋನ್ ಮಾಡ್ಲಿಲ್ಲ ಅವ್ರಿಗೆ. ಸರ್ ತಗೊಂಡ್ರು ಅವರು.
Okay.
Thank you ಹೇಳು
Thank you.
ಸರಿ ತಾತ, ನಂಗೆ ಬೇಕೇ ಬೇಕು ಅನ್ನು.
ಹೆಂಗ ಕೇಕು ಇಲ್ಲ ಹಾಸ್ಟೆಲಲ್ಲಿ ಇರ್ತಾನೆ.
Cake cutting ಆದಮೇಲೆ ಎಲ್ಲರೂ ಡಿನ್ನರ್ ಮಾಡ್ಲಿಕ್ಕೆ ಕೂತ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದೇ ಟೇಬಲ್ ಜಾಯಿನ್ ಮಾಡಿಸಿದ್ವಿ, ಸೊ ಎಲ್ಲರೂ ಮಾತಾಡ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು ಅಂತ. ಆ್ಯಂಡ್ ತುಂಬ ಚೆನ್ನಾಗಾಯಿತು ಬರ್ತಡೇ ಅಂತೂ. ಆ್ಯಂಡ್ ಇಲ್ಲಿಗೆ ನಮ್ಮ ಚೆರಿ ಬರ್ಡೇ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಚೆರಿ ಬರ್ಡೇಲಿ ತೆಗೆದಿದ್ದೊಂದಷ್ಟು ಪಿಕ್ಸ್ನ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಇನ್ ಕೇಸ್ ನಿಮ್ಗೆ ಇಷ್ಟ ಆದರೆ ನೋಡಿ ಅಂತ ಹೇಳ್ತಾ thank you for watching. Bye bye.